ವೇದಿಕೆಯ ಒಳಗಡೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರಿಗೆ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಶರಣ ತಂದೆ ತಾಯಿಯರಿಗೆ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿ. ಆತ್ಮೀಯರೇ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ವಿಚಾರಗಳ ಕುರಿತಾಗಿ ಕೆಲವೊಂದಿಷ್ಟು ಮಾತುಗಳನ್ನ ಹೇಳ್ತೇನೆ. ಮನುಷ್ಯನ ಜೀವನದಲ್ಲಿ ಆರೋಗ್ಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ನಾವು ನೋಡೋದಾದ್ರೆ ಎಲ್ಲರಿಗೂ ಅತ್ಯಗತ್ಯ ಇದು. ನಾನು ಡಾಕ್ಟರ್ ಇದ್ದೇನೆ ಅಂತ ಹೇಳಿದ್ರು ಆರೋಗ್ಯ ಬೇಕು, ಇಂಜಿನಿಯರ್ ಇದ್ದೇನೆ ಅಂದ್ರೂ ಆರೋಗ್ಯ ಬೇಕು, ನಾನು ಆಫೀಸರ್ ಇದ್ದೇನೆ ಅಂದ್ರೂ ಆರೋಗ್ಯ ಬೇಕು, ಎಲ್ಲರಿಗೆ ಆರೋಗ್ಯ ಬೇಕೇ ಬೇಕಾಗ್ತದೆ. ಆ ಆರೋಗ್ಯದಲ್ಲಿ ಆಧ್ಯಾತ್ಮಿಕತೆಯ ಶಕ್ತಿ ಅಡಗಿದೆ ಅಂತ ಹೇಳಿದ್ರೆ ಅದು ಪರಿಪೂರ್ಣ ಆರೋಗ್ಯ ಅಂತ ಅನ್ನಿಸ್ಕೊಳ್ತದೆ. ನಾನು ಸಿದ್ದೇಶ್ವರ ಅಪ್ಪಾಜಿಯವ್ರನ್ನ ಒಂದೇ ಸಲ ಭೇಟಿಯಾಗಿದ್ದು ಕಕ್ಮರಿಯಲ್ಲಿ. ಅವ್ರ ಜೊತೆಗೆ ಒಂದು ಹದಿನೈದು ನಿಮಿಷ ನಾನು ಮಾತಾಡಿದೆ. ನಾನು ಅವಾಗ ಏನೇನೋ ಮಾತಾಡ್ತಾ ಇದ್ದೆ, ಯೋಗ, ಆತ್ಮ, ಪರಮಾತ್ಮ, ಅದು ಇದು ಬಹಳ ಮಾತಾಡ್ತಾ ಇದ್ದೆ. ಅಪ್ಪಾಜಿಯವರು ಅದನ್ನ ಯಾವುದನ್ನು ನಿರಾಕರಿಸ್ಲಿಲ್ಲ. ಅವರು ನನಗೊಂದು ಮಾತು ಹೇಳಿದ್ರು, ನೀವು ಜನರ ತಟ್ಟೆಯ ಬಗ್ಗೆ, ಹೊಟ್ಟೆಯ ಬಗ್ಗೆ ಮಾತಾಡಿದ್ರೆ ಬಹಳ ಉಪಯೋಗ ಆಗ್ತದೆ ಜನರಿಗೆ. ಮನೆಯಲ್ಲಿನೇ ಅವರ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲವೊಂದಿಷ್ಟು ಸೂತ್ರಗಳನ್ನ ತಮ್ಮ ಶಿಬಿರದಲ್ಲಿ ತಾವು ವ್ಯಕ್ತಪಡಿಸಿದ್ರೆ ನಿಜವಾಗಿರ್ತಕ್ಕಂಥ ಒಂದು ಅದ್ಭುತ ಆರೋಗ್ಯ ಸೇವೆ ನಿಮ್ಮಿಂದ ಆಗ್ತದೆ ಅಂತೇಳಿ ಅವರು ಒಂದು ಮಾತು ನನಗೆ ಹೇಳಿದ್ರು. ಆ ಗುರುವಿನ ಆ ಮಾತಿನಲ್ಲಿ ಅಡಗಿರ್ತಕ್ಕಂಥ ಶಕ್ತಿ ನನ್ನ ಎಲ್ಲಿಗೆ ತಂದು ನಿಲ್ಲಿಸ್ತು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಯೋಗ ಶಿಬಿರಗಳನ್ನು ಮಾಡ್ಕೊಂಡು ಅಲ್ದಾಡ್ತಾ ಇರ್ತಕ್ಕಂಥ ನಾನು ಇವಾಗ ಸುಮಾರು ಮುನ್ನೂರು ಜನ ಆ ಮುನ್ನೂರು ಜನರಿಗೆ ನಮ್ಮ ಆಶ್ರಮದಲ್ಲಿ ನಾನು ಕೆಲಸವನ್ನ ಕೊಡ್ಲಿಕ್ಕೆ ಅವರ ಒಂದು ಮಾತಿನ ಶಕ್ತಿ ನನಗೆ ಸಾಕಾರವಾಯಿತು. ಆತ್ಮೀಯರೇ, ಆರೋಗ್ಯದಲ್ಲಿ ಬಹಳ ಮುಖ್ಯವಾಗಿ ಆಹಾರವೇ ಮೂಲಭೂತವಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳಿ. ಆರು ಯೋಗ್ಯವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಆರು ರಸಗಳನ್ನು ನಾವು ಸೇವನೆ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರ್ತದೆ. ನಾವೇನ್ ತಿಂತೇವೆ? ಉಪ್ಪು, ಹುಳಿ, ಖಾರ, ಸಿಹಿ ತಿಂತೇವೆ. ಒಗರು ಮತ್ತು ಕಹಿಯನ್ನ ಮುಟ್ಟದೇ ಇಲ್ಲ. ಯಾವ ಮನುಷ್ಯ ಷಡ್ರಸಗಳನ್ನ ಸಮಾನ ಮನಸ್ಸಿನಿಂದ ಕಹಿ ತಿನ್ನಬೇಕಾದ್ರೂ ಸಂತೋಷವಾಗಿ ತಿನ್ಬೇಕು, ಒಗರು ತಿನ್ನಬೇಕಾದ್ರೂ ಸಂತೋಷವಾಗಿ ತಿನ್ಬೇಕು. ಮತ್ತೆ ಒಲ್ಲದ ಮನಸ್ಸಿನಿಂದ ನಾವು ಕಹಿ ತಿಂದ್ರೆ ಅದು ಔಷಧಿ ಆಗೋದಿಲ್ಲ. ಮನಸ್ಸು ಬಹಳ ಮುಖ್ಯ ಆರೋಗ್ಯದಲ್ಲಿ. ಮನುಷ್ಯನ ಜೀವನದಲ್ಲಿ ಪ್ರಮುಖವಾಗಿ ಮೂರು ವ್ಯವಸ್ಥೆಗಳು ಬರ್ತವೆ. ಒಂದು ದೇಹ, ಇನ್ನೊಂದು ಮನಸ್ಸು, ಮತ್ತೊಂದು ಆತ್ಮ.
ಆತ್ಮದ ಆರೋಗ್ಯಕ್ಕಾಗಿಯೂ ಮನಸ್ಸು ಚೆನ್ನಾಗಿರಬೇಕು, ದೇಹದ ಆರೋಗ್ಯಕ್ಕಾಗಿಯೂ ಮನಸ್ಸು ಚೆನ್ನಾಗಿರಬೇಕು. ಅದಕ್ಕೇನೆ ಮನಸ್ಸು ಅಂತಕ್ಕಂಥದ್ದು ಅದೇನಾಗಬೇಕಂದ್ರೆ ಘನಮನ ಆಗಬೇಕು ಅಂತ ಶರಣರು ಹೇಳ್ತಾರೆ. ಮನಸ್ಸು ಲಿಂಗ ಆಗಬೇಕು ಅಂತ ಹೇಳ್ತಾರೆ, ಮನಸ್ಸು ಮಹಾಲಿಂಗ ಆಗಬೇಕು ಅಂತ ಹೇಳ್ತಾರೆ. ಹಾಗೆ ಮನಸ್ಸು ಮಹಾಲಿಂಗ ಆದಾಗ ಕೆಟ್ಟ ದುಶ್ಚಟಗಳ ಕಡೆಗೆ ನಮ್ಮನ್ನ ತೆಗೆದುಕೊಂಡು ಹೋಗೋದಿಲ್ಲ. ನಮ್ಮ ಆಹಾರದಲ್ಲಿ ನಾವು ನಾಲಿಗೆಯ ಸವಿಸುಖಕ್ಕೆ ಚೀಲವನ್ನು ತುಂಬುವವರು ಅಂತ ಹೇಳ್ತಾರೆ. ಈ ನಾಲಿಗೆ ಆಸೆಗಾಗಿ ನಾವು ಹೊಟ್ಟೆಯ ತುಂಬಿದ್ದೇ ತುಂಬಿದ್ದು ತುಂಬಿದ್ದೇ ತುಂಬಿದ್ದು, ಅದರಿಂದ ರೋಗಗಳು ಹೆಚ್ಚಾಗ್ತದೆ ಹೊರತು ತಿಂದು ತಿಂದು ರೋಗ ಬರೆಸ್ಕೊಳ್ತಾ ಇದೇವೆ ಹೊರತು ತಿಂದೆ ಯಾರಿಗೂ ರೋಗ ಬಂದಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ದುನಿಯಾ ಕೆ ಲೋಗ್ ಅಪನೆ ಖಾನೆ ಮೇ ಆಧಾ ಕಟಾ ದಿಯಾ ತೋ ಸಾರೇ ಡಾಕ್ಟರ್ ಲೋಗ್ ಭೂಕೆ ಮರ್ ಜಾಯೇಗಾ ಅಂತ ಹೇಳ್ತಾರೆ. ಅಂತ ಆಹಾರದ ಕುರಿತಾಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನ, ಕೆಲವೊಂದಿಷ್ಟು ಮನೆ ಮದ್ದುಗಳನ್ನ ನನ್ನ YouTube channel Ayurveda tips in Kannada ಆಗಿರ್ಬೋದು, ವೈದ್ಯ ಶ್ರೀ ಚನ್ನಬಸವಣ್ಣ ಆಗಿರ್ಬೋದು. ಆಯುರ್ವೇದ ಟಿಪ್ಸ್ ಇನ್ ಕನ್ನಡದಲ್ಲಿ ಒಂದು ಪಾಯಿಂಟ್ ನಲವತ್ತೊಂದು ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದಾರೆ. ಕೋಟ್ಯಾಂತರ ಜನ ನೋಡ್ತಾ ಇದ್ದಾರೆ ವಿಡಿಯೋಗಳನ್ನ. ಅದಕ್ಕೆ ಏನಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ ಆಯುರ್ವೇದದ ಮನೆ ಮದ್ದುಗಳು ಜನರ ಜೀವನವನ್ನು ಪರಿವರ್ತನೆ ಮಾಡ್ತವೆ. ಏನು ಅಂದ್ರೆ ನಿಮ್ಮ ಆರೋಗ್ಯದಲ್ಲಿ ಪರಿವರ್ತನೆ ಬರ್ಬೇಕಂದ್ರೆ ಹಿತಬುಕ್, ಮಿತಬುಕ್, ರಿತುಬುಕ್. ಹಿತವಾಗಿ ಆಹಾರ ಸೇವನೆ ಮಾಡಬೇಕು. ಮತ್ತೆ ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಯಾವಾಗ್ಲೂ ಪ್ರಸನ್ನ ಚಿತ್ತರಾಗಿರ್ಬೇಕು. ನಾವು ತಿಂತಾ ಇರ್ತೇವೆ, ಟಿವಿ ನೋಡ್ತಾ ಇರ್ತೇವೆ, ತಿಂತಾ ಇರ್ತೇವೆ, ಮೊಬೈಲ್ ಅನ್ನ ಹಿಂಗೆ ತಿರುಗಿಸ್ತಾ ಇರ್ತೇವೆ. ಹಾಗೆ ಆ ಕೋಳಿ ತಿಪ್ಪೆ ಕೆದರ್ತಾ ಇರ್ತದಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾವು ಮೊಬೈಲ್ ಅನ್ನ ಕೆದರಿ ಕೆದರಿ ಒಂಥರ ಮಾನಸಿಕ ರೋಗಿಗಳಾಗಿದೆ. ಹೀಗೆ ಮನುಷ್ಯ ಪ್ರಸಾದ ಮಾಡಬೇಕಾದ್ರೆ ಅದು ಕೂಳ ಆಗಬಾರ್ದು, ನಾವು ಸೇವಿಸುವ ಆಹಾರ ಪ್ರಸಾದ ಆಗಬೇಕು. ಅದಕ್ಕಾಗಿ ಏನಂತ ಹೇಳಿದ್ರೆ ಆಹಾರ ಸೇವನೆ ಮಾಡಬೇಕಾದ್ರೆ ಒಂದೊಂದು ತುತ್ತಿಗೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಬೇಕು. ಮೌನದಲ್ಲುಂಬುದು ಆಚಾರವಲ್ಲ. ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಆಹಾರ ಯಾವಾಗ ಪ್ರಸಾದ ಆಗ್ತದೆ ಆವಾಗ ಶರೀರದಲ್ಲಿ ಆರೋಗ್ಯ ಘಟಿಸ್ತದೆ. ಇಲ್ಲ ಅಂದ್ರೆ ನಾವು ತಿಂದಿರುವ ಆಹಾರ ಏನಾಗ್ತದೆ ಅಂದ್ರೆ ಸರಿಯಾಗಿ ವಿಭಾಗ ಆಗೋದಿಲ್ಲ. ಆಯುರ್ವೇದ ಶಾಸ್ತ್ರದಲ್ಲಿ ರೋಗ ಉತ್ಪತ್ತಿಗೆ ಮೂಲ ಕಾರಣ ಏನ್ ಹೇಳ್ತಾರೆ ಅಂದ್ರೆ ಮಲವಿಕಾರಗಳು ಅಂತ ಹೇಳ್ತಾರೆ. ಮೂರು ಮಲಗಳು ಶರೀರದಲ್ಲಿ ಇರ್ತವೆ. ಒಂದು ಪುರೇಶ ಮಲ, ಇನ್ನೊಂದು ಮೂತ್ರ ಮಲ, ಮತ್ತೊಂದು ಶ್ವೇದ ಮಲ. ಪುರೇಶ ಮಲ ಅಂದ್ರೆ ಮಲ ವಿಸರ್ಜನೆ, ಶ್ವೇದ ಮಲ ಅಂತ ಹೇಳಿದ್ರೆ ಬೆವರು, ಮೂತ್ರಮಲ ಅಂದ್ರೆ ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥದ್ದು. ಈ ಮೂರು ತ್ರೈಮಲಗಳು ಶರೀರದಿಂದ ಸ್ವಚ್ಛವಾಗಿದ್ರೆ ಆ ಮನುಷ್ಯ ನೂರು ವರ್ಷ ಆರೋಗ್ಯವಾಗಿ ಬದುಕ್ತಾನೆ. ಹಾಗಿರ್ಬೇಕಂದ್ರೆ ನಮ್ಮ ಆಹಾರದಲ್ಲಿ ಏನಿರ್ಬೇಕು? ಕೋಸಂಬರಿ ಇರಬೇಕು, ಹಾಗಲಕಾಯಿ ಪಲ್ಯ ಇರಬೇಕು, ಸ್ವಲ್ಪ ಉಪ್ಪಿನಕಾಯಿ ಇರಬೇಕು. ಪ್ಲಾಸ್ಟಿಕ್ ಡಬ್ಬಲ್ಲಿ ಹಾಕಿರೋದಲ್ಲ, ನೀವೇ ಮನೆಯಲ್ಲಿ ಹಾಕಿರೋದು. ಪ್ಯಾಕಿಂಗ್ ಆಗಿರೋ ಉಪ್ಪಿನಕಾಯಲ್ಲಿ ಏನಿರ್ತದೆ? ಪ್ರಿಸರ್ವೇಟಿವ್ ಇರ್ತದೆ. ಈ ಪ್ರಿಸರ್ವೇಟಿವ್ ನ ಹಾವಳಿ, ನೀವು ತಿಂತಕ್ಕಂಥ ಎಣ್ಣೆ ಎರಡ್ ನೂರು ರೂಪಾಯಿ ಕೆಜಿ ಕೊಡ್ತಾರೆ. ಒಂದು ಕೆಜಿ ಎಣ್ಣೆ ತಯಾರಾಗ್ಬೇಕಂದ್ರೆ ಮುನ್ನೂರು ರೂಪಾಯಿದ ಎಣ್ಣೆ ಕಾಳುಗಳು ಬೇಕಾಗ್ತವೆ. ಆ ಮುನ್ನೂರು ರೂಪಾಯಿದ ಎಣ್ಣೆ ಕಾಳುಗಳನ್ನ ಹಾಕಿ ನಿಮ್ಗೆ ಎರಡ್ನೂರು ರೂಪಾಯಿಗೆ ಎಣ್ಣೆ ಹೇಗೆ ಕೊಡ್ಲಿಕ್ಕೆ ಸಾಧ್ಯ?
ನೀವು ತಿಂತಾ ಇರ್ತಕ್ಕಂಥ ಎಣ್ಣೆ ಅದು ಪ್ಯಾರಾಫಿನ್ ವೇಸ್ಟೇಜ್. ಅದು ಪೆಟ್ರೋಲ್ ತೆಗೆದಾಗ ಆ ವೇಸ್ಟ್ ಉಳಿತದಲ್ಲ, ಅದನ್ನ ನಿಮ್ಗೆ ಅಡಿಗೆ ಎಣ್ಣೆ ಅಂತ ಕೊಡ್ತಾ ಇದ್ದಾರೆ. ಅದರಿಂದ ನಿಮಗೆ ಸಂಧಿವಾತ, ಆಮವಾತ, ಹೃದಯದ ಸಮಸ್ಯೆ ಇವೆಲ್ಲ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಕೆಲವೊಂದಿಷ್ಟು ಮನೆ ಮದ್ದುಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದಿಷ್ಟು ಸಂಜೀವಿನಿಗಳನ್ನ ನಿಮಗೆ ಪರಿಚಯ ಮಾಡ್ತೇನೆ. ಒಂದು ಬೆಟ್ಟದ ನೆಲ್ಲಿಕಾಯಿ, ಇನ್ನೊಂದು ಬೂದು ಕುಂಬಳಕಾಯಿ. ಇವೆರಡು ಯಾರ ಮನೆಯಲ್ಲಿ ಇರ್ತದೆ ಅವರ ಮನೆಯಲ್ಲಿ ಏನಂತ ಹೇಳಿದ್ರೆ ಆರೋಗ್ಯ ಅಂತಕ್ಕಂಥದ್ದು ಬಹಳ ಗಟ್ಟಿಯಾಗಿರ್ತದೆ. ಬೆಟ್ಟದ ನೆಲ್ಲಿಕಾಯಿ ಮತ್ತೆ ಬೂದು ಕುಂಬಳಕಾಯಿ. ಬೂದು ಕುಂಬಳಕಾಯಿ ಅಂತ ಹೇಳಿದ್ರೆ ಭೂಲೋಕದ ಅಮೃತ ಅಂತ ಹೇಳ್ಬೋದು. The best positive pranic food ಅಂತ ಹೇಳ್ಬೋದು. ಬೆಳಗ್ಗೆದ್ದು ಒಂದು ಗ್ಲಾಸ್ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿದ್ರೆ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಕಲ್ಮಶಗಳೆಲ್ಲ ಸ್ವಚ್ಛ ಆಗ್ತವೆ. ಬೆಟ್ಟದ ನೆಲ್ಲಿಕಾಯಿನ ಆಯುರ್ವೇದದಲ್ಲಿ ರಸಾಯನಿ ಅಂತ ಹೇಳ್ತಾರೆ, ಮೇಧ್ಯ ಅಂತ ಹೇಳ್ತಾರೆ, ತ್ರಿದೋಷ ಶಾಮಕ ಅಂತ ಹೇಳ್ತಾರೆ. ಯಾರು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅನ್ನ ಸೇವನೆ ಮಾಡ್ತಾರೆ ಅವರಿಗೆ ಮುಪ್ಪು ಬೇಗ ಬರೋದಿಲ್ಲ, ಅವರ ಆಯಸ್ಸು ವೃದ್ಧಿ ಆಗುತ್ತೆ. ಕೆಲವೊಂದಿಷ್ಟು ಆಹಾರಗಳನ್ನ ಋತುವಿಗೆ ಅನುಗುಣವಾಗಿ ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಈ ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ಲ, ಇದು ನಿತ್ಯ ಸೇವನೆಗೆ ಯೋಗ್ಯ ಅಂತ ಹೇಳ್ತಾರೆ. ಮತ್ತೆ ಬಹಳ ಜನರಿಗೆ ಅಜೀರ್ಣದ ಸಮಸ್ಯೆಯಿಂದನೇ ರೋಗ ಉತ್ಪತ್ತಿ ಆಗತ್ತೆ ಅಂತ ಗೊತ್ತೇ ಇಲ್ಲ. ಅಜೀರ್ಣದಿಂದ ಏನಾಗತ್ತೆ ಅಂದ್ರೆ ಮಲವಿಕಾರಗಳು ಸಂಭವಿಸ್ತವೆ. ಆ ಮಲವಿಕಾರದಿಂದ ಏನಾಗ್ತದೆ ಅಂತ ಹೇಳಿದ್ರೆ ಶರೀರದಲ್ಲಿ ವಾತ, ಪಿತ್ತ, ಕಫ ಇಂಬ್ಯಾಲೆನ್ಸ್ ಆಗ್ತದೆ. ಆ ಇಂಬ್ಯಾಲೆನ್ಸ್ ಇಂದ ಏನಾಗ್ತದೆ ಅಂತ ಹೇಳಿದ್ರೆ ಶರೀರದಲ್ಲಿ ವಾತದಿಂದ ಅರವತ್ತು ರೋಗಗಳು, ಪಿತ್ತದಿಂದ ಎಂಬತ್ತು ರೋಗಗಳು, ಕಫದಿಂದ ಇಪ್ಪತ್ತು ರೋಗಗಳ ಉತ್ಪತ್ತಿ ಆಗ್ತದೆ. ನಮ್ಮ ಶರೀರ ರಚನೆ ಆಗಿರ್ತಕ್ಕಂಥದ್ದು ಪಂಚಮಹಾಭೂತಗಳಿಂದ. ಆ ಪಂಚಮಹಾಭೂತಗಳ ಶಕ್ತಿ ಕಮ್ಮಿ ಆಗ್ಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣನೇ ವಾತ, ಪಿತ್ತ, ಕಫ ವಿಕಾರಗಳು. ಹಾಗೂ ಈ ಶರೀರ ರಚನೆ ಆಗೋದು ಹೇಗೆ ಅಂತ ಹೇಳಿದ್ರೆ ತಾಯಿ ಗರ್ಭದಲ್ಲಿ ಮೊದಲು ರಸೋತ್ಪತ್ತಿಯಿಂದ ಈ ಶರೀರದ ರಚನೆ ಆಗ್ತದೆ. ರಸದಲ್ಲಿ ರಕ್ತ ಬರ್ತದೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅಂತಕ್ಕಂಥ ಸಪ್ತ ಧಾತುಗಳಿಂದ ಈ ಮಾನವನ ಶರೀರ ರಚನೆ ಆಗ್ತದೆ. ಈ ಸಪ್ತ ಧಾತುಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಕ್ಷಯ ಉಂಟಾಗ್ತದೆ. ಯಾವಾಗ ಅಂತ ಹೇಳಿದ್ರೆ ಯಾವಾಗ ವಾತ, ಪಿತ್ತ, ಕಫ ವಿಕಾರಗಳು ಹೆಚ್ಚಾಗ್ತವೆ ಅವಾಗ ಸಪ್ತ ಧಾತುಗಳಲ್ಲಿ ಕ್ಷಯ ಉಂಟಾಗ್ತದೆ. ಯಾವಾಗ ಸಪ್ತ ಧಾತುಗಳು ಕ್ಷಯಕ್ಕೊಳಗಾಗ್ತವೆ ಅವಾಗ ಮನುಷ್ಯನಿಗೆ ಆರೋಗ್ಯ ಮತ್ತು ಆಯಸ್ಸು ಕಮ್ಮಿ ಆಗುತ್ತೆ. ಅದಕ್ಕಾಗಿ ಸಮದೋಷ, ಸಮಾಗ್ನಿಶ್ಚ, ಇಂದ್ರಿಯ ಮನ ಪ್ರಸನ್ನಾತ್ಮ ಸ್ವಸ್ಥಸ್ಯ ವಿಧೇಯತೆ ಅಂತ ಆಯುರ್ವೇದ ಹೇಳ್ತದೆ. ಅದಕ್ಕೆ ಮೂಲ ಶಕ್ತಿ ಅಂದ್ರೆ ನಮ್ಮ ಆಹಾರ. ಅದಕ್ಕೆ ಅಕ್ಕ ಮಹಾದೇವರು ಒಂದು ಕಡೆ ಹೇಳ್ತಾರೆ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ. ಆಹಾರದಿಂದ, ಆಹಾರ ಹೆಚ್ಚಿಗೆ ಸೇವನೆ ಮಾಡೋದ್ರಿಂದ ಕಾಮವಿಕಾರ, ಇಂದ್ರಿಯ ವಿಕಾರ, ಮನೋವಿಕಾರಗಳು ಹೆಚ್ಚಾಗ್ತವೆ ಅಂತ ಹೇಳ್ತಾರೆ. ಕಮ್ ಕಾವತ್ತು ಡಾಕ್ಟರ್ ನೈ, ಗಮ್ ಕಾವತ್ತು ವಕೀಲ್ ನೈ ಅಂತ ಹೇಳ್ತಾರೆ.
ಯಾರು ಕಮ್ಮಿ ತಿಂತಾರೆ ಅವ್ರಿಗೆ ಡಾಕ್ಟರ್ ಅವಶ್ಯಕತೆನೇ ಇಲ್ಲ. ಮತ್ತೆ ಕಡಿಮೆ ತಿಂದ್ರು ಹೊಟ್ಟೆ ತುಂಬಂಗ್ ತಿನ್ಬೇಕು ಅಂತ ಹೇಳಿದ್ರೆ ಹೇಗ್ ತಿನ್ಬೇಕು ಅಂದ್ರೆ, ಒಂದು ತುತ್ತು ರೊಟ್ಟಿಯನ್ನ ಮೂವತ್ತೆರಡು ಸರಿ ಅಗಿಬೇಕು. ಅದನ್ನ ಅಗದು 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 ಬಾಯಲ್ಲಿ ರಸ ಆಗಬೇಕದು. ಯಾವಾಗ ಆಹಾರ ಬಾಯಲ್ಲಿ ರಸ ಆಗ್ತದೆ, ಅದು ಹೊಟ್ಟೆಯಲ್ಲಿ ಪ್ರಸಾದ ಆಗ್ತದೆ. ಕ್ಯಾನ್ಸರ್ ಅಂತಕ್ಕಂಥ ಮಹಾಮಾರಿ ಹೆಚ್ಚಾಗ್ತಾ ಇದೆ. ಅದಕ್ಕೆ ಕಾರಣ ಅಂದ್ರೆ ಪ್ಲಾಸ್ಟಿಕ್ ನಲ್ಲಿ ಆಹಾರ ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು, ಪ್ರಿಸರ್ವೇಟಿವ್ ಆಹಾರಗಳನ್ನ ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು, ಹಾಗೆ ಸಮಯ ತಪ್ಪಿ ಆಹಾರ ಸೇವನೆ ಮಾಡೋದು. ಅಕಾಲಿಕ ಶಯನ ಜಾಗರಣ ಅಪಮೃತ್ಯುಗೆ ಕಾರಣ ಅಂತ ಹೇಳ್ತಾರೆ. ಆದ್ರೆ ಸಮಯ ತಪ್ಪಿ ಮಲಗೋದು, ಸಮಯ ತಪ್ಪಿ ಏಳೋದು. ಯಾರು ಸಾಯಂಕಾಲ ಸೂರ್ಯೋದಯದ ಒಂದು ಗಂಟೆಯ ಒಳಗಡೆ ಆಹಾರ ಸೇವನೆ ಮಾಡ್ತಾರೆ ಅವ್ರಿಗೆ ಆರೋಗ್ಯ ಚೆನ್ನಾಗಿರ್ತದೆ. ಸೂರ್ಯಾಸ್ತದ ನಂತರ ನಮ್ಮ ಜಠರಾಗ್ನಿನೂ ಕೂಡ ಮಂದ ಆಗಿರ್ತದೆ. ಆವಾಗ ನಾವು ಆಹಾರ ಸೇವನೆ ಮಾಡಿದ್ರೆ ಅದೇನಾಗ್ತದೆ ಅಂದ್ರೆ ಆಹಾರ ಜೀರ್ಣ ಆಗೋದಿಲ್ಲ. ಅದಕ್ಕಾಗಿ ರಾತ್ರಿಯ ಪ್ರಸಾದ ಏಳು ಗಂಟೆ ಒಳಗಡೆ, ಆ ಪ್ರಸಾದ ಆದ್ಮೇಲೆ ಎರಡು ತಾಸು ಎಚ್ಚರ ಇರಬೇಕು ನೀವು, ಅಂದ್ರೆ ನಿಮ್ಮ ಆರೋಗ್ಯ ಗಟ್ಟಿ ಇರ್ತದೆ. ಇದು ಆರೋಗ್ಯದ ವಿಚಾರಗಳಿವೆಲ್ಲ. ಇದನ್ನ ನಾವು ತಿಳ್ಕೊಂಡ್ರೆ ನಮ್ಮ ಜೀವನದಲ್ಲಿ ಆಸ್ಪತ್ರೆಗಾಗಿ ಆಸ್ಪತ್ರೆಗೆ ಅಲಿಬೇಕಾಗ್ತಕ್ಕಂಥ ಪರಿಸ್ಥಿತಿನೇ ಬರೋದಿಲ್ಲ. ಅದಕ್ಕಾಗಿ ಯೋಗದ ವಿಚಾರವನ್ನು ನೋಡೋದಾದ್ರೆ, ಈ ಆರೋಗ್ಯದ ವಿಚಾರ ಹೇಳ್ತಾ ಹೋದ್ರೆ ಬಹಳ ಸಮಯ ತೆಗೆದುಕೊಳ್ತದೆ. ಇಪ್ಪತ್ತು ನಿಮಿಷ ನಾನು ಮುಗಿಸು ಅಂತ ಹೇಳಿದ್ರೆ ಹತ್ತೊಂಬತ್ತು ನಿಮಿಷದ ಒಳಗಡೆ ನಾನು ಮುಗಿಸ್ಬೇಕಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಸಮಯದ ಅಭಾವ ಇದೆ. ಇನ್ನೂ ಬಹಳ ವಿಚಾರಗಳನ್ನ ಹೇಳೋದಿದೆ. ಪೂಜ್ಯ ಬಸವಲಿಂಗ ಅಪ್ಪಾಜಿಯವರು ಒಂದ್ ಐದು ದಿನ ಶಿಬಿರ ಮಾಡೋಣ ಆರೋಗ್ಯ ಮತ್ತು ಆಧ್ಯಾತ್ಮಿಕ ವಿಚಾರಗಳ ಕುರಿತಾಗಿ ಅಂತ ಹೇಳಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅಪ್ಪಾಜಿಯವರು ಆ ನನಗೆ ಅನುಮತಿ ಕೊಟ್ರೆ ತಮ್ಮನ್ನು ಉದ್ದೇಶಿಸಿ ಒಂದು ಐದು ದಿವಸದ ಆರೋಗ್ಯದ ಆಧ್ಯಾತ್ಮಿಕ ಶಿಬಿರವನ್ನ ನಾನಿಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ. ಹಾಗೆ ಯೋಗದಲ್ಲಿ ಬಹಳ ಮುಖ್ಯವಾಗಿ ಯೋಗ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರದರ್ಶನ ಆಗಿದೆ. ಯೋಗ ಅಂದ್ರೆ ಪ್ರದರ್ಶನ ಅಲ್ಲ, ದರ್ಶನ. ಯೋಗ ಅಂದ್ರೆ ದರ್ಶನ ಮಾಡ್ಕೊಳ್ಳೋದು. ಯಾರ ದರ್ಶನ ಮಾಡೋದು? ಹೊರಗಡೆ ಇರೋ ದರ್ಶನ ಅಲ್ಲ. ಮನವರಿಯದ ಕಳ್ಳತನವಿಲ್ಲ ಬಿಡು ಬಾಹ್ಯದಳು ಡಂಬವ, ಮಾನಸದಳು ಜಪಿಸು ಎಡಬಿಡದೆ ಶಂಭುವ, ಒಡಲೊಳಂಚಿಸಿ ಹೊರಗಿನಿ ಕೀರ್ತಿಯ ಪಡಿದರೆ ಶಿವನಿನ ಗೊಲಿವನೇ ಮರುಳೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಒಡಲನ್ನ ವಂಚಿಸದೇ ಇರತಕ್ಕಂಥದ್ದೇ ಮಹಾಯೋಗ. ಈಗೇನಂದ್ರೆ ಪ್ರದರ್ಶನದ ಯೋಗ ಜಾಸ್ತಿ ಆಗ್ತಾ ಇದೆ. ಅದರ ಬದಲಾಗಿ ದರ್ಶನ ಯೋಗಿಗಳನ್ನ ಏನಾದರೂ ಈ ಶತಮಾನ ಕಂಡಿದ್ರೆ ಅದು ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಅಂತೇಳಿ ನನಗೆ ಹೇಳಿಕ್ಕೆ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಯೋಗ ಮೂಲವಾಗಿ ಮನುಷ್ಯನ ಮನಸ್ಸನ್ನ ಗಟ್ಟಿಗೊಳಿಸ್ತದೆ. ಯಾರ ಮನಸ್ಸು ಗಟ್ಟಿಯಾಗಿರ್ತದೆ ಅವ್ರಿಗೆ ದೈಹಿಕ ರೋಗನೂ ಬರೋದಿಲ್ಲ, ಮಾನಸಿಕ ರೋಗನೂ ಬರೋದಿಲ್ಲ, ಅವ್ರಿಗೆ ಆಧ್ಯಾತ್ಮಿಕ ತಾಪತ್ರಯಗಳು ಬರೋದಿಲ್ಲ, ಭಾವನಾತ್ಮಕ ರೋಗಗಳು. ಬಹಳ ಜನ ಏನ್ ಮಾಡ್ತಾರೆ, ಆತ್ಮಕ್ಕೆ ಹೆಚ್ಚು ಬೆಲೆ ಕೊಡ್ತಾರೆ, ದೇಹ ಮತ್ತು ಮನಸ್ಸನ್ನ ಕಡೆಗಣಿಸ್ತಾರೆ. ಕೆಲವು ಜನ ಮನಸ್ಸಿಗೆ ಹೆಚ್ಚು ಬೆಲೆ ಕೊಡ್ತಾರೆ, ಮನಸ್ಸು ಮತ್ತೆ ದೇಹ ಮತ್ತು ಆತ್ಮವನ್ನ ಕಡೆಗಣಿಸ್ತಾರೆ. ಕೆಲವು ಜನ ಬಾಡಿ ಬಿಲ್ಡಿಂಗ್ ಮಾಡ್ಲಿಕ್ಕೋಸ್ಕರ ದೇಹಕ್ಕೆ ಹೆಚ್ಚು ಬೆಲೆ ಕೊಡ್ತಾರೆ, ಆತ್ಮ ಮತ್ತು ಮನಸ್ಸನ್ನ ಕಡೆಗಣಿಸ್ತಾರೆ. ಈ ಮೂರ ಮೂರರ ಸಮತೋಲನವೇ ಮಹಾಯೋಗ. ಅಂತಹ ಮಹಾಯೋಗಿಗಳು ದೇಹ, ಮನಸ್ಸು ಮತ್ತು ಆತ್ಮಗಳ ಆ ಒಂದು ಸಮತೋಲನವನ್ನ ಕಾಯ್ದುಕೊಂಡಿರ್ತಕ್ಕಂಥ ಮಹಾಯೋಗಿಗಳ ಸಿದ್ದೇಶ್ವರ ಅಪ್ಪವರ ಪುಣ್ಯ ಸ್ಮರಣೆಯಲ್ಲಿ ನಾನು ಮಾತಾಡ್ಲಿಕ್ಕೆ ನನಗೆ ತುಂಬಾ ಧನ್ಯತೆಯ ಒಂದು ಅನುಭವ ಆಗ್ತಾ ಇದೆ. ಹಾಗಾಗಿ ಉಸಿರು ಬಹಳ ಮುಖ್ಯ. ಯಾರಿಗೆ ಉಸಿರು ಸ್ವಚ್ಛವಾಗಿರ್ತದೆ ಅವರ ಜೀವನ ಸ್ವಚ್ಛ ಇರ್ತದೆ. ಉಸಿರು ನಿಧಾನವಾಗಿ, ಲಯಬದ್ಧವಾಗಿ, ಶಬ್ದರಹಿತವಾಗಿ, ಆಳವಾಗಿರಬೇಕು. ಯಾರು ನಿಧಾನವಾಗಿ ಉಸಿರಾಡ್ತಾರೆ ಅವರಿಗೆ ಆಯಸ್ಸು ಮತ್ತು ಆರೋಗ್ಯ ಗಟ್ಟಿ ಇರ್ತದೆ. ಯಾರು ವೇಗವಾಗಿ ಉಸಿರಾಡ್ತದೆ ಅವರಿಗೆ ಆಯಸ್ಸು ಮತ್ತು ಆರೋಗ್ಯ ಟೊಳ್ಳಾಗ್ತದೆ. ಅದಕ್ಕೆ ಉಸಿರು ಮುಖ್ಯವಾಗಿರ್ತಕ್ಕಂಥ ಪ್ರಾಣದ ನೆಲೆ ಮತ್ತು ಕಲೆ ಅಂತ ತಿಳ್ಕೊಳ್ಬೇಕು. ಇಲ್ಲ ಅಂದ್ರೆ ಈಗ ಕೊರೋನಾ ಸಂದರ್ಭದಲ್ಲಿ ನೋಡಿ, ನಾವೆಲ್ಲ ಏನ್ ಹುಡುಕಿದ್ವಿ? ಆಕ್ಸಿಜನ್ ಮಾಸ್ಕ್ ಅನ್ನು ಹುಡುಕಿದ್ವಿ ಅಲ್ವಾ? ಯಾಕಂದ್ರೆ ನಾವು ಪ್ರಾಣಾಯಾಮ ಮಾಡ್ಲಿಲ್ಲ, ನಮ್ಮ ಪ್ರಾಣಶಕ್ತಿ ಗಟ್ಟಿಯಾಗಿರ್ಲಿಲ್ಲ. ಅವಾಗ ನಾವು ಎ ಟಿ ಎಂ ಕಾರ್ಡ್ ಅನ್ನು ಮುಖಕ್ಕೆ ಉಜ್ಜಿದ್ವೇನ್? ಏ ನಮ್ ಬ್ಯಾಂಕ್ ಪಾಸ್ಬುಕ್ ಮುಖಕ್ಕೆ ತಗೊಂಡು ಉಜ್ಕೊಂಡ್ವೇನ್? ಇಲ್ಲ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಮೂಲವಾಗಿ ಉಸಿರು. ಯಾರು ಉಸಿರು ಸ್ವಚ್ಛವಾಗಿರ್ತದೆ, ಯಾರ ಆಹಾರ ಸ್ವಚ್ಛವಾಗಿರ್ತದೆ, ಯಾರ ವಿಚಾರಗಳು ಸ್ವಚ್ಛವಾಗಿರ್ತವೆ, ಅವರು ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಆರೋಗ್ಯವಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ.